ಕನ್ನಡ, ಜೀವ ಕನ್ನಡ, ಜೀವನ ಕನ್ನಡ, ನಮ್ಮೆಲ್ಲರ ನಾಡಿ ಮಿಡಿತ ಕನ್ನಡ, ಕನ್ನಡ, ಕನ್ನಡ. ವಿಶಾಲ ಹೃದಯದ ಸಿರಿವಂತ ಕನ್ನಡಿಗರಿಗೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಭೂಮಂಡಲ ಮೆಚ್ಚುವಂತ ನಾಗಮಂಡಲ ನೀಡಿರುವ ಆಕಸ್ಮಿಕವೋ ಅನ್ವೇಷಣೆಯೋ, ಕಲ್ಲರಳಿ ಹೂವಂತೆ ನಮಗೆ ದೊರಕಿರುವ ಮೈಸೂರು ಮಲ್ಲಿಗೆಯೋ, ಕರುನಾಡು ಎಂದಿಗೂ ಮರೆಯಲಾಗದ ಚಿನ್ನಾರಿ ಮುತ್ತನಿಗೆ ನನ್ನದೊಂದು ಪುಟ್ಟ ಕವಿತೆ ಸಮರ್ಪಣೆ. ನೀಡಿ ಜನ ಮೆಚ್ಚಿದ ಜನುಮದ ಜೋಡಿ, ಮಾಡಿ ಸಾಹಿತ್ಯ ಸಂಗೀತದಿಂದ ಮೋಡಿ, ಉಣಬಡಿಸಿದರು ಅತ್ಯದ್ಭುತ ಸಿನಿಮಾಗಳ ಹೂರಣ, ಗಳಿಸಿದರು ಕನ್ನಡಾಂಬೆ ಗರ್ವಿಸುವಂಥ ಪ್ರಶಸ್ತಿಗಳ ತೋರಣ. ಆಡಂಬರ ಬಯಸದ ಸರಳ ಸಜ್ಜನ ಆಭರಣ, ಇವರೇ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿ ಶ್ರೀಯುತ ಟಿ ಎಸ್ ನಾಗಾಭರಣ. ತಲಕಾಡು ಶ್ರೀನಿವಾಸಯ್ಯ ನಾಗಾಭರಣರವರು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ತಲಕಾಡಿನಲ್ಲಿ ಎ ಶ್ರೀನಿವಾಸಯ್ಯ ಮತ್ತು ರುದ್ರಮ್ಮ ದಂಪತಿಗಳ ದ್ವಿತೀಯ ಪುತ್ರನಾಗಿ ಜನವರಿ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಜನಿಸಿದರು. ತಲಕಾಡಿನಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಬೆಂಗಳೂರಿನಲ್ಲಿ ಕಾಲೇಜು ಶಿಕ್ಷಣ ಮುಂದುವರೆಸಿದರು. ಕಾಲೇಜು ದಿನಗಳಲ್ಲಿ ಪದವಿ ವಿದ್ಯಾರ್ಥಿಯಾಗಿದ್ದಾಗಲೇ ಶ್ರೀಯುತರು ತಮ್ಮ ಸ್ನೇಹಿತ ಶ್ರೀರಂಗರ ಜೊತೆಗೂಡಿ ಏವಂ ಇಂದ್ರಜಿತ್ ಮತ್ತು ಶೋಕಚಕ್ರ ನಾಟಕಗಳನ್ನು ನಿರ್ದೇಶಿಸಿದ್ದರು. ಈ ರಂಗಾಸಕ್ತಿಯ ದಿನಗಳಲ್ಲೇ ತಮ್ಮ ಸಹ ರಂಗಕರ್ಮಿಯಾದ ನಾಗಿಣಿಯವರನ್ನು ಪ್ರೀತಿಸಿ ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ವಿವಾಹವಾದರು. ಈ ದಂಪತಿಗಳಿಗೆ ಪನ್ನಗಭರಣ ಮತ್ತು ಶ್ರುತಾಭರಣ ಎಂಬ ಇಬ್ಬರು ಮಕ್ಕಳಿದ್ದಾರೆ. ನಾಗಾಭರಣರವರು ಸದಭಿರುಚಿ ರಂಗನಟ ಹಾಗೂ ನಿರ್ದೇಶಕರಾಗಿ ಗುರುತಿಸಿಕೊಂಡವರು. ಸಂಗ್ಯಾಬಾಳ್ಯ, ಕತ್ತಲೆ ಬೆಳಕು, ಶಕಾರನ ಸಾರೋಟ, ಜೋಕುಮಾರಸ್ವಾಮಿ, ಇಡಿಪಸ್, ಸತ್ತವರ ನೆರಳು, ಕೃಷ್ಣ ಪಾರಿಜಾತ, ಟಿಂಕರ ಬುಡ್ಡಣ್ಣ, ಹಯವದನ, ಮುಂದೇನಾ ಸಖಿ ಮುಂದೇನಾ, ಬ್ಲಡ್ ವೆಡ್ಡಿಂಗ್ ಹೀಗೆ ಹತ್ತು ಹಲವು ನಾಟಕಗಳನ್ನು ನಿರ್ದೇಶಿಸಿ ಅಭಿನಯಿಸಿದ್ದಾರೆ. ಬಿ ವಿ ಕಾರಂತರು ನಾಗಾಭರಣರ ಅಚ್ಚುಮೆಚ್ಚಿನ ಗುರುಗಳು. ಚೋಮನದುಡಿ ಚಿತ್ರಕ್ಕೆ ಕಾರಂತರ ಜೊತೆ ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದ ಹೆಮ್ಮೆ ಇವರದ್ದು. ಸುಮಾರು ಇಪ್ಪತ್ತೆಂಟು ವರ್ಷಗಳಲ್ಲಿ ಏಳು ಚಿತ್ರಗಳಿಗೆ ಒಂಬತ್ತು ರಾಷ್ಟ್ರ ಪ್ರಶಸ್ತಿ, ಹದಿನೈದು ರಾಜ್ಯ ಪ್ರಶಸ್ತಿ ಮತ್ತು ಏಳು ಫಿಲ್ಮ್ಫೇರ್ ಪ್ರಶಸ್ತಿ ಪಡೆ ಪಡೆದುಕೊಂಡಿರುವ ಹೆಗ್ಗಳಿಕೆ ಇವರದ್ದಾಗಿದೆ.
ಇವರು ಸ್ವತಂತ್ರವಾಗಿ ನಿರ್ದೇಶಿಸಿದ ಮೊದಲ ಚಿತ್ರ ಗ್ರಹಣ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಾಷ್ಟ್ರೀಯ ಐಕ್ಯತಾ ಪ್ರಶಸ್ತಿ ಪಡೆದುಕೊಂಡಿದೆ. ತಮ್ಮ ನಿರ್ದೇಶನದ ಮೊದಲ ಚಿತ್ರಕ್ಕೆ ಎರಡು ರಾಷ್ಟ್ರ ಪ್ರಶಸ್ತಿ ಗಳಿಸಿದ ಸಾಧನೆ ಶ್ರೀಯುತರ ಹೆಸರಿನಲ್ಲಿದೆ. ನಂತರದ ಚಿತ್ರಗಳಾದ ಸಂತ ಶಿಶುನಾಳ ಶರೀಫ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮತ್ತು ಕಲ್ಲರಳಿ ಹೂವಾಗಿ ಎರಡು ಸಾವಿರದ ಆರರಲ್ಲಿ ಇದೇ ಪ್ರಶಸ್ತಿಯನ್ನು ಬಾಚಿಕೊಂಡಿದೆ. ಮೂರು ರಾಷ್ಟ್ರೀಯ ಏಕೀಕರಣ ಪ್ರಶಸ್ತಿ ಪಡೆಕೊಂಡಿರುವ ಪ್ರಪ್ರಥಮ ಹಾಗೂ ಏಕೈಕ ಭಾರತೀಯ ಶ್ರೀ ನಾಗಾಭರಣರವರು. ಇದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ತಮ್ಮ ಚಿತ್ರಗಳ ಮೂಲಕ ದಾಖಲೆಗಳನ್ನು ನಿರ್ಮಿಸಿರುವ ಇವರು ಜನುಮದ ಜೋಡಿ, ಆಕಸ್ಮಿಕ, ಸಂತ ಶಿಶುನಾಳ ಶರೀಫ, ಮೈಸೂರು ಮಲ್ಲಿಗೆ, ಚಿನ್ನಾರಿ ಮುತ್ತ, ನಾಗಮಂಡಲ ಚಿತ್ರಗಳ ಮೂಲಕ ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಗ್ರಹಣ, ಬಂಗಾರದ ಜಿಂಕೆ, ಅನ್ವೇಷಣೆ, ಪ್ರಾಯ ಪ್ರಾಯ ಪ್ರಾಯ, ಬ್ಯಾಂಕರ್ ಮಾರ್ಗಯ್ಯ, ಒಂಟಿ ಧ್ವನಿ, ಆಹುತಿ, ನೆನಪಿನ ದೋಣಿ, ಆಸ್ಫೋಟ, ಪ್ರೇಮಾಗ್ನಿ, ನೀಲ, ಕಲ್ಲರಳಿ ಹೂವಾಗಿ, ಸಿಂಗಾರವ್ವ ಹೀಗೆ ಹತ್ತು ಹಲವು ಚಿತ್ರಗಳನ್ನು ನಿರ್ದೇಶಿಸಿದ ಹಿರಿಮೆ ಇವರದು. ತಮ್ಮದೇ ಧಾಟಿಯಲ್ಲಿ ವಿಭಿನ್ನ ಚಿತ್ರಗಳನ್ನು ನಿರ್ದೇಶನ ಮಾಡಿರುವ ನಾಗಾಭರಣರವರು ಕಿರುತೆರೆಯಲ್ಲಿಯೂ ಸಹ ತಮ್ಮ ಛಾಪು ಮೂಡಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವು ನಮ್ಮ ನಮ್ಮಲ್ಲಿ, ಶ್ರೀಮಾನ್ ಶ್ರೀಸಾಮಾನ್ಯ, ತಿರುಗುಬಾಣ, ತೆನಾಲಿರಾಮ ಹೀಗೆ ಹತ್ತಾರು ಧಾರಾವಾಹಿಗಳು ಕಿರುತೆರೆಯಲ್ಲಿ ಮೂಡಿಬಂದಿವೆ. ಇತ್ತೀಚಿನ ಧಾರಾವಾಹಿಗಳಾದ ಸಂಕ್ರಾಂತಿ, ಮಹಾಮಾಯಿ, ಅಪ್ಪ ಇವರು ನಟಿಸಿ ನಿರ್ದೇಶಿಸಿರುವ ಪ್ರಮುಖ ಧಾರಾವಾಹಿಗಳು. ಶ್ರೀಯುತರ ಪ್ರಶಸ್ತಿಗಳ ಬಗ್ಗೆ ಮತ್ತಷ್ಟು ಹೇಳೋದಾದರೆ, ಜೀವಮಾನ ಸಾಧನೆಗಾಗಿ ಪುಟ್ಟಣ್ಣ ಕನಗಾಲ್ ಪ್ರಶಸ್ತಿ, ರಂಗಭೂಮಿ ಕ್ಷೇತ್ರಕ್ಕೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಏಳು ಬಾರಿ ಅತ್ಯುತ್ತಮ ಪ್ರಾದೇಶಿಕ ನಿರ್ದೇಶಕ ಪ್ರಶಸ್ತಿಗೆ ಶ್ರೀಯುತರು ಪಾತ್ರರಾಗಿದ್ದಾರೆ. ನಾಗಾಭರಣರವರು ಅಲಂಕರಿಸಿರುವ ಪ್ರಮುಖ ಸ್ಥಾನಗಳೆಂದರೆ ಅಧ್ಯಕ್ಷರು ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘ ಬೆಂಗಳೂರು, ಮೂರು ಬಾರಿ ಕರ್ನಾಟಕ ಫಿಲಂ ಚೇಂಬರ್ ಆಫ್ ಕಾಮರ್ಸ್ನ ಕಾರ್ಯಕಾರಿ ಸಮಿತಿ ಸದಸ್ಯರು, ಅಧ್ಯಕ್ಷರು ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಬೆಂಗಳೂರು, ನಾಲ್ಕು ಬಾರಿ ರಾಷ್ಟ್ರೀಯ ಚಲನಚಿತ್ರ ಸಮಿತಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಬ್ರಿಕ್ಸ್ ಅಂತಾರಾಷ್ಟ್ರೀಯ ಚಿತ್ರೋತ್ಸವದ ತೀರ್ಪುಗಾರರ ಸಮಿತಿಯ ಅಧ್ಯಕ್ಷರಾಗಿದ್ದರು. ಪ್ರಾಂಶುಪಾಲರಾಗಿ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಬೆಂಗಳೂರು ಇಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಶ್ರೀಮತಿ ಪ್ರೇಮಾ ಕಾರಂತರವರು ಸ್ಥಾಪಿಸಿರುವ ಬೆನಕ ಮಕ್ಕಳ ರಂಗ ತಂಡಕ್ಕೆ ಮೂವತ್ತು ವರ್ಷಗಳಿಂದ ಅಧ್ಯಕ್ಷರಾಗಿದ್ದು, ಅಂದಿನಿಂದ ಇಂದಿನವರೆಗೂ ಸತತವಾಗಿ ವರ್ಷಕ್ಕೆ ಮೂರು ಮಕ್ಕಳ ನಾಟಕಗಳನ್ನು ನಿರ್ದೇಶಿಸಿದ್ದಾರೆ.
ಪ್ರಸ್ತುತ ಕನ್ನಡ ಸರ್ ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಖಿಲ ಭಾರತ ಮಟ್ಟದಲ್ಲಿ ಪ್ರಸಿದ್ಧಿ ಪಡೆದಿರುವ ಶ್ರೀಯುತ ನಾಗಾಭರಣ ಅವರ ಬಗ್ಗೆ ಮಾತನಾಡಲು, ಕಿರು ಪರಿಚಯ ಮಾಡಿಕೊಡಲು ಇಷ್ಟು ಸಮಯ ಸಾಲದು. ಏಕೆಂದರೆ ಇವರೊಂದು ದಂತಕತೆ. ಶ್ರೀಯುತರನ್ನು ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪಡೆದಿರುವುದು ನಮ್ಮೆಲ್ಲರ ಅದೃಷ್ಟ. ನೀವು ಎಂದೆಂದಿಗೂ ನಮ್ಮ ನಾಡಿನ ಹಿರಿಮೆ, ಗರಿಮೆ. ನಿಮ್ಮ ಸಾಧನೆ ಅಜರಾಮರ ಎಂದು ಹೇಳುತ್ತಾ, ಮುಖ್ಯ ಅತಿಥಿಗಳ ಕಿರುಪರಿಚಯ ಮಾಡಿಕೊಡಲು ಅವಕಾಶ ಮಾಡಿಕೊಟ್ಟ ನಮ್ಮ ಕನ್ನಡ ಸಂಘಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದೀಗ ಗೌರವ ಸಮರ್ಪಣೆ ನಡೆಯಲಿದೆ.
ಚಿತ್ತಾರವೇ ಚಿತ್ತಗೊಟ್ಟ ಹೇಳ ಉತ್ತಾರವ, ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬು ಗುಂಡಿ ಹೆಣ ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ? ಕಂಬದ ಮ್ಯಾಲಿನ ಗೊಂಬೆಯೇ, ನಂಬಲೇನ ನಿನ್ನ ನಗೆಯನ್ನ? ಬುಟ್ಟಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊಟ್ಟ ಹೇಳ ಉತ್ತಾರವ.